ನಿಂತಿರುವಂತಹ ರೂಪಾ ಕುಮಾರಸ್ವಾಮಿಯವರು ಕೂಡ ಇಲ್ಲಿ ಆಸೀನರಾಗಿದ್ದಾರೆ ಮತ್ತು ಅವರ ಸ್ನೇಹಿತರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಹಳ್ಳಿ ಹಳ್ಳಿಗೆ ಹೋಗುವಂತ ಒಂದು ಬಸವ ಧರ್ಮದ ಪ್ರಚಾರವನ್ನ ಮಾಡಬೇಕು ಅಂತ ಯಾವಾಗ ನಿರ್ಣಯ ಕೈಗೊಂಡ್ರು ಅಂತಂದ್ರೆ, 109 ಕಾರ್ಯಕ್ರಮ ನಮ್ಮ ಬಸವೇಶ್ವರ ಪತ್ತಿನ ಸಹಕಾರ ಸಂಘದಲ್ಲಿ ನಡೆಯಿತು. ಕ್ರಮೇಣ ಅಲ್ಲಿ ಕಟ್ಟಡ ನಿರ್ಮಾಣಕ್ಕಾಗಿ ಆ ಕಟ್ಟಡವನ್ನ ಶಿಥಿಲ ಮಾಡಿದಾಗ ಆಗ ಸುಮಾರು ಒಂದು 6-7 ತಿಂಗಳು ಈ ಕಾರ್ಯಕ್ರಮ ನಿಂತು ಹೋಯಿತು. ಆಗ ನಮ್ಮ ಬಸವ ಕೇಂದ್ರದವರು, ನಮ್ಮ ಕಂಡಕ್ಟರ್ ಮಾಧಸ್ವಾಮಿಯವರು, ನಾಗರಾಜಪ್ಪನವರು, ನಮ್ಮ ಮಿಲಿಟರಿ ಸುರೇಶರು, ನಮ್ಮ ಬಸವರಾಜಪ್ಪನವರು ಎಲ್ಲರೂ ಕೂಡ ಸೇರಿಕೊಂಡು ಒಳ್ಳೆ ನಮ್ಮ ಚಿಂತನ ಮಂಥನ ಇದು ನಿಂತು ಹೋಗಿದೆ, ನಮ್ಮ ಬಸವ ಕೇಂದ್ರದಿಂದ ಯಾಕೆ ಇದನ್ನ ಮುಂಚೂಣಿ ನಿಂತ್ಕೊಂಡು ಮಾಡಬಾರ್ದು ಅಂತ ಇವರೆಲ್ಲರೂ ಕೂಡ ಒಂದು ಚರ್ಚೆಯನ್ನ ಮಾಡಿ, ಕೊನೆಗೆ ನಮ್ಮ ಬಸವ ಕೇಂದ್ರದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಕೂಡ ಇದಕ್ಕೆ ಕಾರ್ಯಕ್ರಮಕ್ಕೆ ಬರ್ತೀವಿ, ಇದನ್ನ ಪ್ರಾರಂಭ ಮಾಡಿ ಅಂತ ನನಗೆ ನಮ್ಮ ಬೆನ್ನೆಲುಬಾಗಿ ಇವರು ನಿಂತ್ಕೊಂಡ್ರು. ಹಾಗಾಗಿ ಈಗ ನಮ್ಮ ಕಿರ್ಗಾವ್ ಹೋಬಳಿಯಲ್ಲಿ ಎಲ್ಲಾ ಗ್ರಾಮ ಕೂಡ ಮುಗಿಸ್ಕೊಂಡು ಈಗ ಕೊನೆಯ ಗ್ರಾಮ ನಮ್ಮ ಹೋಬಳಿಯಲ್ಲಿ ಕಿರ್ಗಾವ್ ಹೋಬಳಿ ಮಾಗನೂರು ಗ್ರಾಮ. ಮಾಗನೂರು ಗ್ರಾಮಕ್ಕೆ ಬಂದು ನಮಗೂ ಕೂಡ ನಾನು ಸ್ಕೂಲ್ ಡ್ಯೂಟಿಗೆ ಹೋಗ್ಬೇಕು, ನಮಗೂ ಕೂಡ ಜಾಸ್ತಿ ಬಿಡುವು ಇಲ್ಲ. ಹಾಗಾಗಿ ನಾನು ಬಂದು ಗ್ರಾಮದಲ್ಲಿ ವಿಷಯ ಮುಟ್ಟಿಸಿ ನಿಮ್ಮ ಎಲ್ಲಾ ಮುಖಂಡರುಗಳನ್ನ ದಯವಿಟ್ಟು ನೀವು ಒಂದು ವಿಷಯವನ್ನು ಮುಟ್ಟಿಸಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇದನ್ನ ಕಾರ್ಯಕ್ರಮವನ್ನ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ನಿಮ್ಮ ಗ್ರಾಮದ ಎಲ್ಲಾ ಮುಖಂಡರುಗಳು, ಯಜಮಾನರುಗಳು, ನಮ್ಮ ಶ್ರೀಗಳವರ ಭಕ್ತಾದಿಗಳು ಎಲ್ಲರೂ ಕೂಡ ಒಪ್ಕೊಂಡು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ನಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಪರವಾಗಿಲ್ಲ, ಇವತ್ತು ಮಾಂಗ್ಲೂರು ಗ್ರಾಮದಲ್ಲಿ ಇವತ್ತು ಇಷ್ಟು ಭಕ್ತಾದಿಗಳು ಅವರೇ ಅಂದ್ರೆ ವಚನವನ್ನ ಕಲಿಸ್ತಾ ಇಲ್ಲ, ಇಷ್ಟ ಲಿಂಗವನ್ನ ಎದೆಯ ಮೇಲೆ ಧರಿಸ್ತಾ ಇಲ್ಲ, ವಿಭೂತಿಯನ್ನ ಹಾಕ್ತಾ ಇಲ್ಲ. ಹಾಗಾಗಿ ನಮ್ಮ ಹಳ್ಳಿಗಳು ಕೂಡ ನಮ್ಮ ಲಿಂಗಾಯತರ ಒಂದು ಧರ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ ಅನ್ನೋ ಒಂದು ಪರಿಕಲ್ಪನೆ ಇಟ್ಕೊಂಡು ಇವತ್ತು ನಾವು ಹಳ್ಳಿ ಹಳ್ಳಿಗೂ ಕೂಡ ಇವತ್ತು ಹೋಗ್ತಾ ಇದೀವಿ. ನಮ್ಗೆ ಬಿಡುವಿಲ್ಲ, ಆದ್ರೂ ಕೂಡ ನಿಮ್ಮ ಗ್ರಾಮದವರು ಹೀಗೆ ಪ್ರತಿ ಗ್ರಾಮದವರು ಸಹಕಾರ ತೆಗೆದುಕೊಂಡು ಇವತ್ತು ಎಲ್ಲ ಹಳ್ಳಿಗಳಿಗೂ ಬಸವ ಧರ್ಮವನ್ನ ಪ್ರಚಾರ ಮಾಡಲೇಬೇಕು, ನಮ್ಮ ಲಿಂಗಾಯತ ಧರ್ಮವನ್ನು ಉಳಿಸಲೇಬೇಕು ಅನ್ನೋ ಒಂದು ಪರಿಕಲ್ಪನೆಯನ್ನ ಪಣ ತೊಟ್ಟು ಇವತ್ತು ನಾವು ಅದಕ್ಕೆ ನಮ್ಗೆ ಸಹಕಾರವನ್ನು ಕೊಟ್ಟಿರುವಂತ ನಮ್ಮ ವಚನ ಕುಮಾರಸ್ವಾಮಿ ಅವರು ಕೂಡ ಬಹಳ ಮುಖ್ಯರು. ಈಗಾಗಲೇ ಅವರು ಅನೇಕ ಪ್ರಶಸ್ತಿಗಳು ಕೂಡ ಈಗ ಪಡೆದಿದ್ದಾರೆ. ಈಗ ಇತ್ತೀಚೆಗೆ ಒಂದು 15 ದಿವಸದಲ್ಲಿ ಸಿದ್ಧಗಂಗಾ ಮಠಕ್ಕೆ ಹೋಗಿ ಶ್ರೀಗಳವರಿಂದ ಒಂದು ಪ್ರಶಸ್ತಿಯನ್ನು ಕೂಡ ಇವತ್ತು ಅವರಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಇವರು ಬಸವ ಧರ್ಮ ಪ್ರಚಾರಕರು. ಹಾಗಾಗಿ ತಮ್ಮ ತಾಯಿಂದರಲ್ಲಿ ಬೇಡಿಕೆ, ಗಂಡಸರಿಗಿಂತ ಹೆಂಗಸರು ಬಹಳ ಮುಖ್ಯ. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಲಿಂಗಧಾರಣೆಯನ್ನ ಮಾಡಿಸಿ, ಬಹಳ ಮುಖ್ಯ. ಅದು ಬಹಳ ಮುಖ್ಯವಾದ ಇವತ್ತು. ಇವತ್ತು ನಮ್ಮ ಸಮಾಜ ಇವತ್ತು ಅಂಚಿನಲ್ಲಿ ಇವತ್ತು ಇದೆ. ನಮ್ಮ ಧರ್ಮದ ಮಕ್ಕಳು ಏನೇನೋ ಹಾಕ್ತಾ ಇದ್ದಾರೆ. ಅದು ಹಾಕ್ಬೇಕಾದ್ರೆ ಯಾಕೆ ಅಂತಂದ್ರೆ ಇವತ್ತು ನಮ್ಮ ಸಂಸ್ಕೃತಿಯನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇಲ್ಲ. ಇಷ್ಟಲಿಂಗ ಪೂಜೆ ಬಗ್ಗೆ, ವಿಭೂತಿಯ ಮಹಿಮೆ ಬಗ್ಗೆ ಇವತ್ತು ನಮ್ಮ ಮಕ್ಕಳಿಗೆ ಇವತ್ತು ನಾವು ಹೇಳ್ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮ ಮಕ್ಕಳು ಇವತ್ತು ನಮ್ಮ ಧರ್ಮವನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅದೊಂದು ತುಂಬಾ ನಮಗೆ ನೋವನ್ನು ಉಂಟು ಮಾಡುವಂತಹದ್ದು. ನೋಡಿ, ಕ್ರಿಶ್ಚಿಯನ್ಸ್ ನೋಡಿ, ಪ್ರತಿ ಭಾನುವಾರ ಹೋಗ್ತಾ ಇದ್ದಾರೆ ಚರ್ಚ್ಗೆ, ಮಕ್ಕಳು ಸಮೇತವಾಗಿ ಎಲ್ಲ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ನೋಡಿ, ಪ್ರತಿ ಶುಕ್ರವಾರ ಕೂಡ ಮಸೀದಿಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ನಾವು ಲಿಂಗಾಯತರು 108 ದೇವತೆಯನ್ನು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. 108 ಮೌಢ್ಯತೆ, ಸುತ್ತ ಸುತ್ತುದು, ಅಡ್ಡು ಬೀಳುದು, ಏನೇನೋ ಕಂದಾಚಾರವನ್ನು ಇಟ್ಕೊಂಡು ಇವತ್ತು ನಾವು ಮಾಡ್ತಾ ಇದೀವಿ. ಮಾಡಿ ಸಂತೋಷ. ಆದ್ರೂ ನಮ್ಮ ಧರ್ಮದ ಸಂಸ್ಕೃತಿಯನ್ನು ದಯವಿಟ್ಟು ಬಿಡಬೇಡಿ, ಇಷ್ಟಲಿಂಗ ಪೂಜೆಯನ್ನು ದಯವಿಟ್ಟು ಮರಬೇಡಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪ್ರತಿ ಗ್ರಾಮ ಗ್ರಾಮಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ತಮ್ಮ ಗ್ರಾಮವು ಕೂಡ ಇವತ್ತು ನಮಗೆ ತುಂಬಾ ಒಂದು ಸಹಕಾರವನ್ನು ಕೊಟ್ಟಿದೆ. ಒಂದು ವಿಶೇಷ ಏನಂತಂದ್ರೆ, ಇವತ್ತು ವಚನ ಕುಮಾರ ಸ್ವಾಮಿಯವರ ಒಂದು ಫೌಂಡೇಶನ್ ಇದೆ ಮೈಸೂರಿನಲ್ಲಿ. ಅನೇಕ ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟ ಅನೇಕ ಪುಸ್ತಕಗಳಿವೆ. ಅವರು ಪ್ರವಚನ ಮಾಡುವಾಗ ಅವ್ರು ಹೇಳ್ತಾರೆ, ದಯವಿಟ್ಟು ನಿಮ್ಮ ಗ್ರಾಮದವರು 1,000 ರೂಪಾಯಿ ಅಥವಾ 2,000 ರೂಪಾಯಿ ಅದಕ್ಕೆ ಕೊಟ್ಟು ಮೆಂಬರ್ ಆದ್ರೆ ಸುಮಾರು 1 ವರ್ಷ 2 ವರ್ಷ ನಿಮಗೆ ಪೋಸ್ಟ್ನಲ್ಲಿ ನಿಮಗೆ ಪ್ರತಿ ಮನೆ ಮನೆಗೂ ಕೂಡ ಬರ್ತವೆ ಪುಸ್ತಕಗಳು. ವಚನ ಪುಸ್ತಕ ಆಗಿರ್ಬೋದು, ಬಸವಣ್ಣವರ ಸಂಬಂಧಪಟ್ಟಾಗೆ ಪುಸ್ತಕ ಆಗಿರ್ಬೋದು. ದಯವಿಟ್ಟು ಅವರ ಪ್ರವಚನ ಮಾಡುವಾಗ ನಿಮ್ಮ ವಿಷಯವನ್ನು ಮುಟ್ಟಿಸ್ತಾರೆ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದೊಂದು ವಚನ ಪುಸ್ತಕವನ್ನು ಇಟ್ಕೊಳ್ಬೇಕು. ನಿಮ್ಮ ಮಕ್ಕಳಿಗೆ ಅದನ್ನ ನಮ್ಮ ಸಂಸ್ಕೃತಿಯನ್ನ ವರ್ಗಾಯಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ. ಶಿವಾಯ ನಮಃ. ಓಂ ಗುರು ಬಸವಲಿಂಗಾಯ ನಮಃ.